ನೋಡಿ, ಅಪೆಂಡಿಕ್ಸ್ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗಿರುತ್ತೆ.
ಹ್ಮ್. ಹ್ಮ್.
ಯಾರಿಗೆ ಅದ್ರದ್ದು ಲಕ್ಷಣಗಳು ಬರುತ್ತೆ ಅಷ್ಟೇ ನಾವು ಟ್ರೀಟ್ಮೆಂಟ್ ಕೊಡೋದು, ಆಪರೇಷನ್ ಮಾಡೋದು ಮಾಡ್ತೀವಿ.
ಹ್ಮ್.
ಇದು ಅಪೆಂಡಿಕ್ಸ್ ಎಲ್ಲಿರುತ್ತೆ ಹೊಟ್ಟೆಯಲ್ಲಿ ಅಂತಂದ್ರೆ ಕೆಳಗಡೆ ಬಲಭಾಗದಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಈ ಸಣ್ಣ ಕರಳು ಮತ್ತು ದೊಡ್ಡ ಕರಳು, ಐಲಿಯಂ ಜಜ್ಜನಮ್ ಅಂತಾರೆ, ಈಲಿಯಂ ಮತ್ತೆ ಸೀಕಲ್ ಜಂಕ್ಷನ್.
ಹ್ಮ್.
ದೊಡ್ಡ ಕರಳು ಸ್ಟಾರ್ಟಿಂಗ್ ಹತ್ರ ಅಪೆಂಡಿಕ್ಸ್ ಡೆವಲಪ್ ಆಗುತ್ತೆ. ಈ ಅಪೆಂಡಿಕ್ಸ್ ಏನು ಫಂಕ್ಷನ್ ಇಲ್ಲ.
ಸರಿ ಇಲ್ಲ.
ನಾವು ಇಂಗ್ಲಿಷ್ ಅಲ್ಲಿ ನಮ್ಮ ಭಾಷೆದಲ್ಲಿ ವೆಸ್ಟಿಜಿಯಲ್ ಆರ್ಗನ್ ಅಂತೀವಿ.
Okay. Hmm hmm.
It is good for nothing organ. ಇವಾಗ ಇದು ಪ್ರಾಬ್ಲಮ್ ಕೊಡಕ್ ಸ್ಟಾರ್ಟ್ ಮಾಡಿದ ತಕ್ಷಣ ನಾವು ಇದ್ರ ಬಗ್ಗೆ ವಿಚಾರ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್.
ಯೂಶಲಿ ಇದು ಯಾವಾಗ ಆಗುತ್ತೆ ಅಂತಂದ್ರೆ, ಇವಾಗ ಸಣ್ಣ ಕರಳಿಂದ ದೊಡ್ಡ ಕರಳಿಗೆ ಡೈಜೆಷನ್ ಹೊಟ್ಟೆಯಲ್ಲಿ ಆಗತ್ತೆ.
ಹ್ಮ್.
ಹೊಟ್ಟೆಯಲ್ಲಿ ಆದ್ಮೇಲೆ ಸಣ್ಣ ಕರಳಲ್ಲಿ ಎಲ್ಲ ಫೀ ಮ್ಯಾಟರ್, ಸಣ್ಣ ಇಂಥದೆಲ್ಲ ಪದಾರ್ಥ ಇದೆಲ್ಲಗಳು ಇದು ಸಣ್ಣ ಕರಳಿಂದ ದೊಡ್ಡ ಕರಳಿಗೆ ಪಾಸ್ ಆಗುತ್ತೆ.
ಹ್ಮ್. ಹ್ಮ್. ದೊಡ್ಡ ಕಡೆಗೆ ಪಾಸ್ ಆಗುತ್ತೆ. ಹ್ಮ್.
ಇದ್ರದ್ದು ಓಪನಿಂಗ್ ಇರುತ್ತೆ ದೊಡ್ಡ ಕರಳಲ್ಲಿ. ಆ ಓಪನಿಂಗ್ ಅಲ್ಲಿ ಸಾವಕಾಶ ಇದು ಫೀಕಲ್ ಮ್ಯಾಟರ್ ಹೋಗಿ ಸ್ಟಕ್ ಹಾಕೋತ್ ಹೋದ್ರೆ ಬ್ಲಾಕ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಬ್ಲಾಕ್ ಆದ ತಕ್ಷಣ ಅಲ್ಲಿ ಇನ್ಫ್ಲಮೇಷನ್, ರೋಗಿ ಇದ್ರದ್ದು ಇನ್ಫ್ಲಮೇಷನ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ.
ಓ.
ಬ್ಲಾಕ್ ಆಗ್ಬಿಡುತ್ತೆ ಅಪೆಂಡಿಕ್ಸ್, ಲುಮೆನ್ ಬ್ಲಾಕ್ ಆಗ್ಬಿಡುತ್ತೆ. ಲುಮೆನ್ ಅಂದ್ರೆ ಅದ್ರ ಓಪನಿಂಗ್ ಬ್ಲಾಕ್ ಆದ ತಕ್ಷಣ ಅಲ್ಲಿ ಅಪೆಂಡಿಸೈಟಿಸ್ ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ ಒಂದು.
ಓಹೋ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇನ್ನೊಂದೇನಪ್ಪಾ ಅಂತಂದ್ರೆ, ಒಂದು ಸ್ಟಡಿ ವಿಚಾರಣೆ ಇದೆ.
ಹ್ಮ್.
ಬಹಳ ಸರ್ಜನ್ಸ್, ಸೀನಿಯರ್ ಸರ್ಜನ್ಸ್ ಆಗ್ಲಿ, ಎಕ್ಸ್ಪೀರಿಯನ್ಸ್ ಸರ್ಜನ್ಸ್ ಆಗ್ಲಿ, ಇನ್ನೊಂದೇನಿದೆ, ಇದು ಎಲ್ಲೂ ಪ್ರೂವ್ ಆಗಿಲ್ಲ. ಬಟ್ ಇದು ಒಂದು ಸ್ಟಡಿ ಇದೆ.
ಹ್ಮ್
ಸ್ಟಡಿಯಲ್ಲಿ ಏನಿದೆ ಅಂದ್ರೆ, ಯಾರು ನಾನ್ ವೆಜಿಟೇರಿಯನ್ ಹೆಚ್ಚಾಗಿ ತಿಂತಾರೆ ಅವರಿಗೆ ಇದ್ರ ಲಕ್ಷಣ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರುತ್ತೆ.
ಹ್ಮ್ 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 ಹ್ಮ್. ಲಕ್ಷಣಗಳು ಜಾಸ್ತಿಯಾಗಿ ಕಂಡು ಬರ್ತವೆ ಅಂತ. ಹ್ಮ್.
ಅಂದ್ರೆ ಇದರ ಅರ್ಥ ವೆಜಿಟೇರಿಯನ್ ತಿನ್ನೋರಿಗೆ ಅಲ್ಲ ಅಂತಲ್ಲ, ವೆಜಿಟೇರಿಯನ್ ತಿನ್ನೋನಿಗೂ ಆಗತ್ತೆ, ಇಲ್ಲಂತಿಲ್ಲ.
ಹ್ಮ್ ಹ್ಮ್. ಆಗುತ್ತೆ.
ಬಟ್ ನಾನ್ ವೆಜ್ ತಿನ್ನೋರಿಗೆ ಸ್ವಲ್ಪ ಹೆಚ್ಚಿದೆ ಅಂತ ಒಂದು ಸ್ಟಡಿ ಮಾಡಿದ್ದಾರೆ.
ಆದ್ರೆ ನಾನ್ ವೆಜ್ ತಿನ್ನೋರಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ.
ಅದು ಇನ್ನೂ ಪ್ರೂವ್ ಆಗಿ ಪೇಪರ್ ಪ್ರೆಸೆಂಟ್ ಆಗಿಲ್ಲ, ಬಟ್ ಸ್ಟಡಿ ಆಗಿದೆ, ಸ್ಟಡಿ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
ಆಮೇಲೆ ನಾನಿವಾಗ ಹದಿನೇಳು ಹದಿನೆಂಟು ವರ್ಷ ಆಯ್ತು, ಒಂದು ಹತ್ತು ಸಾವಿರ ಮೇಲೆ ಅಪೆಂಡಿಕ್ಸ್ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್.
ಸೊ ಅದರಲ್ಲೂ ನಾನು ನೋಡ್ತಾ ಇದ್ದೀನಿ ಒನ್ is to fifteen rate, ಅಂದ್ರೆ ಒಂದು ಹದಿನೈದು ಪೇಷಂಟ್ ಬಂದ್ರೆ ಅದರಲ್ಲಿ ನಾನ್ ವೆಜ್ ತಿನ್ನೋರು ಹದಿನೈದು ಜನ ಅಂದ್ರೆ ಒಬ್ರಿಗೆ ಗ್ಯಾರಂಟಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಹ್ಮ್
ಸರ್, ಅಪೆಂಡಿಕ್ಸ್ ಅನ್ನ ಕೆಲಸ ಏನು ಮತ್ತು ಅದು ಏನ್ ತೊಂದರೆ ಕೊಡ್ತದ?
ಸರ್, ಅಪೆಂಡಿಕ್ಸ್ ಕೆಲಸ ಏನೂ ಇಲ್ಲ. ಯಾಕೆ ನಾನು ಮೊದಲು ಹೇಳಿದೆ, ವೆಸ್ಟಿಜಿಯಲ್ ಆರ್ಗನ್, ಅದ್ರದ್ದೇನು ಕೆಲಸ ಇಲ್ಲ.
ಹ್ಮ್ ಹ್ಮ್
ಅದು ಸೀಕಲ್ ಎಂಡಿಗೆ ಇಲಿಯೋ ಸೀಕಲ್ ಜಂಕ್ಷನ್ ಅಂತ ಏನ್ ಸ್ಟಾರ್ಟ್, ಈಲಿಯಂ ಅಂದ್ರೆ ಸಣ್ಣ ಕರಳು, ಸೀಕಲ್ ಅಂದ್ರೆ ದೊಡ್ಡ ಕರಳು, ಆ ಜಂಕ್ಷನ್ ಹತ್ರ ಸ್ಟಾರ್ಟ್ ಆಗುತ್ತೆ, ಅದ್ರದ್ದೇನು ಕೆಲಸ ಇಲ್ಲ.
ಹ್ಮ್. ದೊಡ್ಡ ಕರಳು. ಓ, ಕೆಲಸನೇ ಇಲ್ಲ. ಹ್ಮ್
ಅದೇನ್ ತೊಂದರೆ ಕೊಡುತ್ತೆ ಅಂದ್ರೆ, ಒಂದ್ಸರ್ತಿ ಅದಕ್ಕೆ ರೋಗ ಸ್ಟಾರ್ಟ್ ಆದ ತಕ್ಷಣ, ನಾನು ಎರಡು ರೋಗ ಹೇಳಿದೆ. ಒಂದು ಡೈಟ್ರಿ ಫ್ಯಾಕ್ಟರ್, ಊಟ ಸರಿಯಾಗಿ ಮಾಡಿಲ್ಲ, ಅದ್ರದ್ದು ನಾನ್ ವೆಜಿಟೇರಿಯನ್ ಆಗ್ಲಿ, ಆಮೇಲೆ ಮೋಷನ್ಸ್ ಯಾರಿಗೆ ಪ್ರಾಬ್ಲಮ್ ಆಗುತ್ತೆ, ಮೋಷನ್ ಸರಿಯಾಗಿ ಆಗಲ್ಲ, ಅದು ಬ್ಲಾಕ್ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವಾಗ ಅದು ಇನ್ಫ್ಲಮೇಷನ್ ಆಗಿ ರೈಟ್ ಸೈಡ್ ಇಂದ ಸಣ್ಣ ಹುಡುಗರಲ್ಲಿ ಸ್ಟಾರ್ಟಿಂಗ್ ಸೆಂಟರ್ ಇಂದ ಅಂಬಲಿಸನ್ ಅಂತೀವಿ, ಹೊಕ್ಕಳ ಅಂತೀವಿ, ಅಲ್ಲಿಂದ ಶುರು ಆಗತ್ತೆ ಬೇನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಶುರುವಾಗಿ ರೈಟ್ ಸೈಡಿಗೆ ಸ್ಪ್ರೆಡ್ ಆಗತ್ತೆ.
ಓಕೆ.
ರೈಟ್ ಸೈಡ್ ಹೊಟ್ಟೆ ಬಲಭಾಗದಲ್ಲಿ ಬ್ಯಾನಿ ಸ್ಟಾರ್ಟ್ ಆಗುತ್ತೆ.
ಹಾಂ. ಹೊಟ್ಟೆಯಲ್ಲಿ. ಹ್ಮ್.
ಬ್ಯಾನಿ ಸಿವಿಯರ್ ಬ್ಯಾನಿ ಆದ್ರೆ ಅದಕ್ಕೆ ಅಕ್ಯೂಟ್ ಅಪೆಂಡಿಸೈಟಿಸ್ ಅಂತೀವಿ.
ಓಕೆ. ಹ್ಮ್ ಹ್ಮ್.
ವಾಮಿಟಿಂಗ್ ಶುರು ಆಗುತ್ತೆ. ಆಮೇಲೆ ಅದು ಇದು ಒಂಥರ, ಇದು ಅಕ್ಯೂಟ್ ಅಪೆಂಡಿಸೈಟಿಸ್. ಇದನ್ನ ಹೆಂಗ್ ಮಾಡ್ಬೇಕು, ಟ್ಯಾಕಲ್ ಹೆಂಗ್ ಮಾಡ್ಬೇಕು ಹೇಳ್ತೀನಿ.
ಹ್ಮ್.
ಇದ್ರದ್ದೇ ಇನ್ನೊಂದು ರೂಪ ರೀಕರೆಂಟ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ರೀಕರೆಂಟ್ ಅಂತ ಅಪೆಂಡಿಸೈಟಿಸ್ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ.
ಹ್ಮ್ ಹ್ಮ್
ಒಬ್ರೊಬ್ರಿಗೆ ಮೈಲ್ಡ್ ಪೇನ್ ಸ್ಟಾರ್ಟ್ ಆಗುತ್ತೆ, ಮೈಲ್ಡ್ ಪೇನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಇಮಿಡಿಯೇಟ್ಲಿ ನೋಡ್ರಿ ಸರ್ ಇದಾಗಿದೆ ಅಂತಂದ್ರೆ ನಾವು ಬ್ಲಡ್ ಟೆಸ್ಟ್, ಸ್ಕ್ಯಾನಿಂಗು ಎಲ್ಲ ಮಾಡಿಸ್ತೀವಿ.
ಹ್ಮ್
ಅದರಲ್ಲಿ ನಾವು ನೋಡೋದೇನಂತಂದ್ರೆ ಟೋಟಲ್ ಕೌಂಟ್ ಅಂತ ಬರುತ್ತೆ, ಬ್ಲಡ್ ಟೋಟಲ್ ಕೌಂಟ್ ನಾಲ್ಕರಿಂದ ಹತ್ತು ಸಾವಿರವರೆಗೂ ನಾವು ನಾರ್ಮಲ್ ಅಂತ ಇಟ್ಕೋತೀವಿ.
ಓಕೆ ಹ್ಮ್
ಅದ್ರಲ್ಲಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಬಂತು ಅದನ್ನು ಮತ್ತೆ ಅಪೆಂಡಿಕ್ಸ್ ಸ್ಕ್ಯಾನಿಂಗ್ ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಎರಡು ಕೋರಿಲೇಟ್ ಮಾಡ್ತೀವಿ. ಸೊ ಅವನಿಗೆ ಅಡ್ಮಿಟ್ ಮಾಡಿ ಒಂದು ಎರಡು ದಿವಸ ಅಥವಾ ಮೂರು ದಿವಸ ಇಂಜೆಕ್ಷನ್ಸ್ ಹಾಕಿದ್ರೆ ಅವನಿಗೆ ಆರಾಮಾಯ್ತು ಅಂದ್ರೆ ಡಿಸ್ಚಾರ್ಜ್ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್
ಅವನಿಗೆ ಹೇಳ್ತೀವಿ, ನೋಡಪ್ಪ ಇನ್ನೊಂದ್ ಸರ್ತಿ ಬಂದ್ರೆ ಆಪರೇಷನ್ ಮಾಡಬೇಕು ಅಂತ. ಒಂದೊಂದ್ ಸರ್ತಿ ಅವ್ರ ಪೇಷಂಟ್ ಅವರು ಆಗ್ಲಿ ನೋಡೋಣ ಬಿಡ್ರಿ ಸರ್, ಸ್ವಲ್ಪ ಇದೆಯಲ್ಲ ಬ್ಯಾನಿ ಅಂತಾರೆ. ನಾವು ಅಡ್ವೈಸ್ ಮಾಡಿರ್ತೀವಿ, ಅವ್ರು ಹೋಗ್ತಾರೆ.
ಹೌದು ಹೌದು ಹ್ಮ್
ಇದು ಮತ್ತೆ ಬಂತಂದ್ರೆ ಮತ್ತೆ ಸೇಮ್ ರಿಪೀಟ್ ಮಾಡಿ, ಸೇಮ್ ಸ್ಕ್ಯಾನಿಂಗ್ ಮಾಡಿ, ಸೇಮ್ ರಿಕರ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಮಿಡಿಯೇಟ್ಲಿ ಅವನ್ next second attack attack wait ಮಾಡೋದಿಲ್ಲ, ಆಪರೇಷನ್ನೇ ಮಾಡೋದು.
ಮಾಡಲೇಬೇಕು. ಓಹೋ ಹೋ
ಅಕ್ಯೂಟ್ ಅಪೆಂಡಿಸೈಟಿಸ್ ಅಲ್ಲಿ ವೇಟ್ ಮಾಡೋದಿಲ್ಲ, ಇಮಿಡಿಯೇಟ್ಲಿ ಆಪರೇಷನ್ ಮಾಡೋದೇ ಒಳ್ಳೆಯದು.
ಹ್ಮ್ ಆಲ್ರೆಡಿ ಅದು ಜಾಸ್ತಿ ಆಗಿರ್ತದೆ.
ಜಾಸ್ತಿ ಆಗಿರುತ್ತೆ.
ಓಕೆ ಸರ್, ಈಗ ಯಾರು ಇದು ಜಾಸ್ತಿಯಾಗಿ ಕಂಡು ಬರ್ತದೆ ಅಂತ?
ಯೂಶಲಿ ಹುಡುಗರು at age group of twenty twenty five to ಎರಡು ವರ್ಷ ಆದ್ಮೇಲೆ ಇಪ್ಪತ್ತೈದು ಮೂವತ್ತು ವರ್ಷ ತನಕ ಯಾರಿಗಾದ್ರೂ ಬರ್ಬೋದು, ಎರಡು ವರ್ಷ ಆದ್ಮೇಲೆ ಬರ್ಬೋದು.
ಹ್ಮ್ ಹ್ಮ್ hmm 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 ಬರ್ಬೋದು. ಹ್ಮ್ ಹ್ಮ್
ಇದು fore gut, mid gut, hind gut ಅಂತ ಡೆವಲಪ್ಮೆಂಟಲ್ ಟೈಮಲ್ಲಿ ಇವು ಮೂರು ಅಂಶ ಇರುತ್ತೆ ಬಾಡಿಯಲ್ಲಿ.
ಹ್ಮ್ ಹ್ಮ್
ಇದು ಮಿಡ್ ಗಟ್ಟಿಂದ ಸ್ಟಾರ್ಟ್ ಆಗುತ್ತೆ, ನಡುವಿಂದ fore gut, mid gut, hind gut, mid ಗಟ್ಟಿಂದ start ಆಗುತ್ತೆ apendix development.
ಹ್ಮ್ ನಡುವಿನಿಂದ. ಹ್ಮ್ ಹ್ಮ್ ಹ್ಮ್
So pain start ಆಗೋದೇ ಸ್ಟಾರ್ಟಿಂಗ್ ನಡುವಿಂದ, ಮಕ್ಕಳಿಂದ ಸ್ಪ್ರೆಡ್ ಆಗುತ್ತೆ.
ಒಕ್ ಒಕ್ಕಳಲ್ಲಿ. ಸರ್, ಏನ್ ಕಾರಣ ಇದು ಮುಖ್ಯವಾಗಿ ಅಂತ ಈ ಅಪೆಂಡಿಕ್ಸ್ ಬರ್ಲಿಕ್ಕೆ?
ನಾನು ಸಣ್ಣಷ್ಟು ಸಣ್ಣ ಏಜ್ ಅಂತಂದ್ರೆ ನಾನು ಐದೂವರೆ ವರ್ಷ ಹುಡುಗ ಅಪೆಂಡಿಸೈಟಿಸ್ ಆಪರೇಷನ್ ಮಾಡಿದ್ದೀನಿ.
ಇದು ಯಾರನ್ನು ಬಿಡ್ತಾ ಇಲ್ಲ, ಮಕ್ಕಳನ್ನು ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ
ಬಿಡ್ತಾ ಇಲ್ಲ. ಸಿಕ್ಸ್ಟಿ ಸಿಕ್ಸ್ ಇಯರ್ ಓಲ್ಡ್ ಮನುಷ್ಯಗೂ ಅಪೆಂಡಿಕ್ಸ್ ಆಪರೇಷನ್ ಮಾಡಿದ್ದೀನಿ.
ಯಾವ ಕಾರಣಕ್ಕೆ ಇದು ಆಗುತ್ತೆ ಅಂತ?
ಇದಕ್ಕೆ ಒಂದು ಪರ್ಟಿಕ್ಯುಲರ್ ಕಾರಣ ಇಲ್ಲ ಸರ್. ಇದು ಅಪೆಂಡಿಸೈಟಿಸ್ ಇದು
ಅಂದ್ರೆ ಕೆಲವರಲ್ಲಿ ಕೆಲವೊಂದು ರೋಗಗಳು ಆಹಾರದಿಂದ ಬರ್ತದೆ, ಕೆಲವರೊಂದು ಜೀವನ ಶೈಲಿಯಿಂದ ಬರ್ತದೆ.
ನಾವು ಅದೇ ಹೇಳ್ತಾ ಇದ್ದೀನಿ. ನಮ್ದು ಸ್ಟಡಿಯಲ್ಲಿ ಏನಿದೆ, ಸ್ವಲ್ಪ ಸ್ಪೈಸಿ ಫುಡ್ಡು ಆಮೇಲೆ ನಾನ್ ವೆಜಿಟೇರಿಯನ್ ಮಾಂಸಕ್ಕ ಇದು ತಿಂದ್ರೆ ಆಗಬಹುದು ಅಂತ ನಮ್ದೊಂದು ಸ್ಟಡಿ ತೋರಿಸ್ತಾ ಇದೆ.
ಹ್ಮ್ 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 ಮಸಾಲ ಪದಾರ್ಥಗಳು ಹೆಚ್ಚು ತಿನ್ನೋದ್ರಿಂದ ಮಕ್ಕಳಲ್ಲಿ ಮಕ್ಕಳು ಏನು ಮಸಾಲ ಪದಾರ್ಥಗಳು ತಿಂದೇ ಇದ್ದ ಇಲ್ದಿದ್ರು ಕೂಡ ಮಕ್ಕಳಲ್ಲಿ ಅಪೆಂಡಿಕ್ಸ್ ಬರ್ತದೆ.
ಇರ್ರೆಗ್ಯುಲರ್ ಬೌಲ್ ಹ್ಯಾಬಿಟ್ಸ್, ಹಾ ಇರ್ರೆಗ್ಯುಲರ್ ಬೌಲ್ ಹ್ಯಾಬಿಟ್ಸ್ ಹಾ apedix ಬರುತ್ತೆ.
ಬರ್ ಹ್ಮ್ ಓಕೆ
ಅದು ಡೆವಲಪ್ಮೆಂಟ್ ಏರಿಯಾದಲ್ಲಿ ಸ್ವಲ್ಪ ಏನಾದ್ರು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯ್ತು ಮಕ್ಕಳಿಗೆ ಅಂತಂದ್ರೆ ಡೆವಲಪ್ ಆಗ್ತಾ ಇರುತ್ತೆ ಎಲ್ಲ ಬಾಡಿಯಲ್ಲಿ, ಎಲ್ಲ ಪಾರ್ಟ್ ಡೆವಲಪ್ ಆಗುತ್ತೆ. ಇಂಟೆಸ್ಟೈನ್ ಡೆವಲಪ್ ಆಗುತ್ತೆ, ಕೂದ್ಲ, ತಲೆ, ಕೈ, ಕಾಲು, ಬೆರಳು ಎಲ್ಲ ಡೆವಲಪ್ ಆಗ್ತಾ ಇರುತ್ತೆ ಬಾಡಿಯಲ್ಲಿ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದ್ರೆ ಸಣ್ಣ ಹುಡುಗರಲ್ಲಿ ಅಕ್ಯೂಟೇ ಆಗ್ಬಿಡುತ್ತೆ, ಡೈರೆಕ್ಟ್ ಅಕ್ಯೂಟೇ ಆಗ್ಬಿಡುತ್ತೆ.
ಓಹೋ
ಸಣ್ಣ ಹುಡುಗರಲ್ಲಿ ವೇಟ್ ಮಾಡೋದು ಸರಿಯಲ್ಲ, ಯಾಕಂದ್ರೆ ಅದು ಬ್ಯಾನೇ ನಿಲ್ಲಲ್ಲ.
ಸರಿ ಅಲ್ಲ. ಓಕೆ ಹ್ಮ್ ಹ್ಮ್
ಇಂಜೆಕ್ಷನ್ಸ್ ಕೊಟ್ಟು ನೋವು ಕಡಿಮೆ ಆಗ್ಬೋದು, ಬಟ್ ಡಿಸೀಸ್ ಪ್ರೋಸೆಸ್ ಏನಿದೆ ಒಳಗಡೆ ಅದು ಸ್ಟಾಪ್ ಆಗಲ್ಲ. ಈಗ ನಾವು ಅದನ್ನ ಇಂಜೆಕ್ಷನ್ ಕೊಟ್ಟು ಆಂಟಿಬಯೋಟಿಕ್ ಕೊಟ್ಟು ಪೇನ್ ಕಿಲ್ಲರ್ ಕೊಟ್ರೆ ಒಂದ್ ಬಿಳಿ ಬಣ್ಣಕ್ಕೆ ಬಿಳಿ ಕೂದ್ಲಕ್ಕೆ ಕರಿ ಬಣ್ಣ ಹಚ್ಚದಂಗೆ, it's very dangerous.
ಓ ಹ್ಮ್ ಹಚ್ಚಿದಂಗೆ ಆಗುತ್ತೆ. ಅದನ್ನು ಪರಿಪೂರ್ಣವಾಗಿ ನಿ- ನಿರ್ಮೂಲನೆ ಮಾಡಬೇಕು, ತೆಗಿಬೇಕು.
ಆಪರೇಷನ್ ಮಾಡಿ ಅದನ್ನ ಪೂರಾ ತೆಗಿಲೇಬೇಕು.
ಈ ಅಪೆಂಡಿಕ್ಸ್ ಲಕ್ಷಣಗಳು ಹೇಗೆ ಕಾಣಿಸ್ತವೆ?
ಲಕ್ಷಣಗಳು ಹೇಳ್ತೀನಿ ಸರ್.
ಹ್ಮ್
ಅವನಿಗೆ ಅಪೆಂಡಿಕ್ಸ್ ಆಗೋನಿಗೆ ಫಸ್ಟ್ ಏನಾಗುತ್ತೆ, ಅವನಿಗೆ ಡಿಸ್ಕಂಫರ್ಟ್ ಅಂತ ಆಗತ್ತೆ ಹೊಟ್ಟೆಯಲ್ಲಿ, ಒಂಥರ ಡಿಸ್ಕಂಫರ್ಟ್ ಆಗತ್ತೆ, ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಬರೋದು, ರೈಟ್ ಬಲಭಾಗಕ್ಕೆ ಕೆಳಗಡೆ ಪೇನ್ ಬರೋದು, pain, gripping pain, shooting pain, ಹಿಂಗೆಲ್ಲ ಇರ್ತಾವ ಪೇನ್ ಪೇನ್ ಪೇನ್.
ಹ್ಮ್ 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 ಪೇನ್ ಬರೋದು, ಓಕೆ ಹ್ಮ್
ಸೊ ಅವಾಗ ಅವನು ನಮ್ಮ ಹತ್ರ ಬಂದ್ರೆ ನಾವು ಪಾಲ್ಪೇಷನ್ ಅಂತ ನಾವು ಮುಟ್ಟಿ ನೋಡ್ತೀವಿ ಅವನ ಹೊಟ್ಟೆಗೆ, ಅಬ್ಡಾಮನ್ ಅಂತೀವಿ.
ಹ್ಮ್ ಹೊಟ್ಟೆಗೆ. ಹ್ಮ್
ಅಲ್ಲಿ ರೈಟ್ ಸೈಡ್ ಅವನಿಗೆ ಹಿಂಗ್ ಮುಟ್ಟಿದ್ರೆ ಅವನಿಗೆ ಪೇನ್ ಅಂತ, ನಾವು ಪೇನ್ ಅಂತ, ಅದು ಟೆಂಡರ್ನೆಸ್ ಅಂತೀವಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಡಯಾಗ್ನೋಸಿಸ್ ಆಗತ್ತೆ.
ಹ್ಮ್
ಒಂದು ರಿಬೌಂಡ್ ಟೆಂಡರ್ನೆಸ್ ಅಂತೀವಿ, ಲೆಫ್ಟ್ ಸೈಡ್ ಒತ್ತಿದ್ರೆ ಪೇನ್ ಆಗತ್ತೆ ಅವನಿಗೆ, ರಿಬೌಂಡ್ ಟೆಂಡರ್ನೆಸ್.
ಓ ಹ್ಮ್
ಅದು ಟೆಂಡರ್ನೆಸ್ ಅಂದ್ರೆ ಅದು ಪೆರಿಟೋನಿಯಂ ಅಂತ ಒಂದು ಲೇಯರ್ ಇರ್ತದೆ ಅಬ್ಡಮನ್ ಅಲ್ಲಿ, ಅದರಿಂದ ಆ ಕಡೆವರೆಗೂ ಸ್ಪ್ರೆಡ್ ಆಗಿರ್ತದೆ.
ಹ್ಮ್
ಸೊ ಇದೊಂದು ಲಕ್ಷಣ.
ಹ್ಮ್
Ultimately blood test, scanning
ಹ್ಮ್ ಅದರ ಮೂಲಕನ ಕಂಡುಹಿಡಿಯಲಿಕ್ಕೆ ಸಾಧ್ಯ.
hundred percent guarantee.
ಇದರಲ್ಲಿ ಎಷ್ಟು ವಿಧಗಳಿದೆ ಸರ್ ಇದರಲ್ಲಿ?
ಹಾ, ಇದರಲ್ಲಿ ಎರಡು ನಮೂನೆ ಇದೆ apedix, ಒಂದು ಅಕ್ಯೂಟ್, ಒಂದು ರೀಕರೆಂಟ್.
ಹ್ಮ್ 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 ಏನು ಸರ್ ಅಕ್ಯೂಟ್ ಅಂದ್ರೆ ಏನು?
ಹ್ಮ್ ಅದು ಕ್ರಾನಿಕ್ ಅಂತ. ಅಕ್ಯೂಟ್ ಅಂದ್ರೆ ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗ್ಬಿಡುತ್ತೆ ಸ್ಟಾರ್ಟ್ ಆಗ್ಬಿಡುತ್ತೆ ಅಕ್ಯೂಟ್ ಅಂದ್ರೆ.
ಹ್ಮ್ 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 ಸ್ಟಾರ್ಟ್ ಆಗ್ಬಿಡುತ್ತೆ. ಹ್ಮ್
ರೀಕರೆಂಟ್ ಅಥವಾ ಕ್ರಾನಿಕ್ ಅಂದ್ರೆ ಬರೋದು ಹೋಗೋದು, ಸ್ವಲ್ಪ ಬರೋದು ಹೋಗೋದು, ಸ್ವಲ್ಪ ಬರೋದು ಹೋಗೋದು ಆಗುತ್ತೆ.
ಅಂದ್ರೆ ಇದರಲ್ಲಿ ಯಾವುದು ತುಂಬಾ Dangerous ಬಂದ?
That is dangerous. ಇದು ರೀಕರೆಂಟ್ ಅಕ್ಯೂಟ್ ಕನ್ವರ್ಟ್ ಆಗ್ಬೋದು, ಬಟ್ ಅಕ್ಯೂಟ್ ವೇಟ್ ಮಾಡೋದು ತಪ್ಪು, ಮಾಡೋದು ಆಪರೇಷನ್ ಮಾಡೋದು.
ಓಕೆ ಹ್ಮ್ ಹ್ಮ್ ವೇಟ್ ಮಾಡೋದು ತಪ್ಪು. ಅದು ಅಕ್ಯೂಟ್ ಆಯ್ತು ಅಂತಂದ್ರೆ ಕಂಪಲ್ಸರಿ ಆಪರೇಷನ್ ಸರ್ಜರಿ ಆಗಬೇಕು, ಆಪರೇಷನ್.
ಸರ್ಜರಿನೇ ಅಡ್ವೈಸ್ ಮಾಡಬೇಕು. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಸರ್ಜರಿನೇ ಅಡ್ವೈಸ್ ಮಾಡಬೇಕು.
ಸರ್, ಈಗ ಅಪೆಂಡಿಕ್ಸ್ ಅನ್ನ ಕಂಡುಹಿಡ್ಲಿಕ್ಕೆ ಈಗ ಸಾಕಷ್ಟು ಸಾಧನಗಳು ಬಂದು ಹೇಗೆ ಕಂಡುಹಿಡ್ಲಾಗ್ತದೆ ಅಂತ?
ಒಂದು ಮೊದಲಿಂದ ಹೇಳ್ತೀನಿ ನೋಡಿ, ಸ್ಕ್ಯಾನಿಂಗ್ ಇರಲಿಲ್ಲ ಅವಾಗ.
ಹ್ಮ್ ಹೌದು.
ಡಾಕ್ಟರ್ಸು ತಮ್ಮ ನಾಲೆಡ್ಜ್, ತಮ್ಮದು ಹ್ಯಾಂಡ್ ಸ್ಕಿಲ್ ಅದರಿಂದ ಕಂಡು ಹಿಡಿತಿದ್ರು.
ಹ್ಮ್ ಹ್ಮ್
ಇನ್ನೊಂದು ಪ್ರಾಬ್ಲಮ್ ಏನ್ ಬರುತ್ತೆ ಆ ಏರಿಯಾದಲ್ಲಿ, ರೈಟ್ ಇಲಿಯಾಕ್ ಫೋಸಾ ಅಂತೀವಿ ನಾವು, ಬಲಭಾಗ ಕೆಳಗಡೆ ಹೊಟ್ಟೆ ಕೆಳಗಡೆ ಬಲಭಾಗ ರೈಟ್ ಇಲಿಯಾಕ್ ಫೋಸಾ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಹಿಂದ್ಗಡೆನೆ ರೈಟ್ ಕಿಡ್ನಿ ಬರುತ್ತೆ.
ಹ್ಮ್ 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 ಹೊಟ್ಟೆ ನೋವು ಬರುತ್ತೆ.
ಕಿಡ್ನಿಯಲ್ಲಿ ಹರಳಿದ್ರು ಪೇನ್ ಹಿಂದ್ಗಡೆಯಿಂದ ಮುಂದೆ ಬರುತ್ತೆ, ಹಿಂದ್ಗಡೆ ಇರುತ್ತೆ ಕಿಡ್ನಿ ಸ್ವಲ್ಪ, ಅಪೆಂಡಿಕ್ಸ್ ಹೊಟ್ಟೆಯಿಂದ ಸ್ವಲ್ಪ ಹಿಂದ್ಗಡೆ ಇರುತ್ತೆ.
ಓಹೋ ಹೋ ಹ್ಮ್ ಹ್ಮ್ ಹ್ಮ್
ಸೊ ಆ ಪೇನು ಬರುತ್ತೆ. ಸೊ ಅವಾಗ ನಾವ್ ಏನ್ ಮಾಡ್ತೀವಿ, ಹಿಂಗ ಪಾಲ್ಪೇಷನ್ ಮುಟ್ಕೊಂಡು ಮುಟ್ಕೊಂಡು ಕಿಡ್ನಿ ಏರಿಯಾಗ ಹೋಗ್ತೀವಿ.
ಹ್ಮ್ ಹ್ಮ್
ಆ ಕಿಡ್ನಿ ಏರಿಯಾಗ ಒತ್ತಿ ಒತ್ತಿ ನೋಡ್ತೀವಿ, ಅಲ್ಲಿ ಪೇನ್ ಇತ್ತು, ಅಲ್ಲಿ ಟೆಂಡರ್ನೆಸ್ ಇತ್ತು, ಮತ್ತೆ ಇಲ್ಲಿ ಎದುರುಗಡೆನೂ ಟೆಂಡರ್ನೆಸ್ ಇತ್ತು ಅಂದ್ರೆ ನಾವು ಅಪೆಂಡಿಕ್ಸು ಕಿಡ್ನಿ ಸ್ಟೋನು ಎರಡಕ್ಕೂ ಕನ್ಫ್ಯೂಷನ್ ಆಗುತ್ತೆ.
ಹೌದು. ಹ್ಮ್ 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 ಹ್ಮ್
ಸ್ಕ್ಯಾನಿಂಗ್ ಇನ್ವೆಂಟ್ ಆದ್ಮೇಲೆ, ಸ್ಕ್ಯಾನಿಂಗ್ ಬಂದ್ಮೇಲೆ ಏನೂ ತೊಂದರೆ ಇಲ್ಲ, ಕ್ಲಿಯರ್ ಕಟ್ ತೋರಿಸ್ಬಿಡುತ್ತೆ ಕಿಡ್ನಿ ಸ್ಟೋನ್ ಇದೆಯಾ ಅಪೆಂಡಿಕ್ಸ್ ಇದೆಯಾ.
ಓ
ಸ್ಕ್ಯಾನಿಂಗ್ ಮಾಡುವಾಗ ಒಂದು ವಿಷಯ ನಾವು ಜ್ಞಾಪಕ ಇಟ್ಕೋಬೇಕು, patient in bladder, kidney urinary bladder full ಮಾಡಿ ಕಾಲ್ ಮಾಡಿ ಮಾಡಲಾರ್ದೆ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಎರಡು ಕಿಡ್ನಿಯಲ್ಲಿ ಯೂರಿನ್ ಪ್ರೊಡ್ಯೂಸ್ ಆಗೋದು, ಬ್ಲಾಡರ್ ಫುಲ್ ಆಗೋದು ಎಲ್ಲ ಕಾಣುತ್ತೆ, ಸಪ್ರೇಟ್ ಕಾಣಿಸುತ್ತೆ.
ಹ್ಮ್ hmm ಕಾಣಿಸುತ್ತೆ. ಹ್ಮ್
ಕರಳು ಅಪೆಂಡಿಕ್ಸ್ ಸಪ್ರೇಟ್.
ಹ್ಮ್ ಹ್ಮ್
ಹೆಂಗಸರಲ್ಲಿ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ, ಅದು ರೈಟ್ ಓವರಿ ಲೆಫ್ಟ್ ಓವರಿ ಅಂತ ಇರುತ್ತೆ ಅಂಡಾಶಯಗಳು ಹೆಣ್ಮಕ್ಳಿಗೆ.
ಹ್ಮ್ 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 ಹ್ಮ್
ಆ ಅಂಡಾಶಯದಲ್ಲೂ ಏನಾದರೂ ನೀರಿಂದು ಗಡ್ಡೆ ಅಥವಾ ಏನಾದರೂ ರಕ್ತದ ಗಡ್ಡೆ ಡೆವಲಪ್ ಆದ್ರೆ ಓರಿಯನ್ ಸಿಸ್ಟ್ ಅಂತಾರೆ, ಚಾಕ್ಲೇಟ್ ಓರಿಯನ್ ಸಿಸ್ಟ್, ಹೆಮೋಟೋಸಿಲ್ ಒಳಗಡೆ ಬ್ಲಡ್ ಇದ್ರೆ, ಅಥವಾ ಸಿಂಪಲ್ ಓರಿಯನ್ ಸಿಸ್ಟ್ ಒಳಗಡೆ ನೀರಿದ್ರೆ, ಅವು ಏನಾದರೂ ತಿರುಗಿದ್ರೆ, ಟ್ವಿಸ್ಟ್ ಆಗಿದ್ರೆ ಅವನು ರೈಟ್ ಇಲಿಯಾಕ್ ಫೋಸಾ ಕಡೆ ಪೇನ್ ತೋರಿಸುತ್ತೆ, ಅವಾಗ್ನೂ ಕನ್ಫ್ಯೂಷನ್ ಆಗತ್ತೆ.
ಹ್ಮ್ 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 ಟೆಸ್ಟ್ ಆಗಿದ್ದರೆ ಓಹೋ ಓಹೋ
ಸೊ ಅವಾಗ ಓಲ್ಡನ್ ಡೇಸ್ ಅಲ್ಲಿ ಸರ್ಜನ್ಸ್ ಏನ್ ಮಾಡ್ತಾ ಇದ್ರು, ಇದೇನ್ ಮ್ಯಾಕ್ಬರ್ನಿಸ್ ಪಾಯಿಂಟ್ ಅಂತೇನೆ ನಾವು ಪೇನ್ ತೋರಿಸ್ತೀವಿ ಅಪೆಂಡಿಕ್ಸ್ದು, ಈ ಕಡೆ ಹೊಕ್ಕಳಿಂದ ಟೂ ಅಂಡ್ ಹಾಫ್ ಸೆಂಟಿಮೀಟರ್ ದೂರ.
ಹ್ಮ್ ಹ್ಮ್. ಹ್ಮ್.
ಈ ಕಡೆ ನಮ್ಮ ಸ್ಪೈನ್ ಅಂತ ಬರುತ್ತೆ ಒಂದು ಎಲುಬು, ಅಲ್ಲಿಂದ ಪಾಯಿಂಟ್ ತ್ರೀ ಸೆಂಟ್, ಅದು ನಡುವಿನ ಪಾರ್ಟ್ ಮ್ಯಾಕ್ಬರ್ನೀಸ್ ಅಂತೀವಿ, ಅಲ್ಲೇ ಕೊಯ್ತೀವಿ, ಇನ್ಸಿಷನ್ ತಗೋತೀವಿ.
ಎಲ್ಬೋ. ಹ್ಮ್.
ಬಟ್ ಅವಾಗಿನ ಸರ್ಜನ್ಸ್ ಏನ್ ಮಾಡ್ತಿದ್ರು, ಲೋವರ್ ಮಿಡ್ ಲೈನ್ ಇನ್ಸಿಷನ್ ಅಂದ್ರೆ ಕೆಳಗಡೆ ಸ್ವಲ್ಪ ಕೆಳಗಡೆ ತಗೋತಿದ್ರು ಇನ್ಸಿಷನ್.
ಹ್ಮ್ ಹ್ಮ್.
ಅಂದ್ರೆ ಅದು ಓವರಿನ ಹೆಣ್ಮಕ್ಳಲ್ಲಿ ಆ ಓವರಿನೂ ಕಾಣಬೇಕು, ಈ ಕಡೆ ಅಪೆಂಡಿಕ್ಸು ಕಾಣಬೇಕು, ಎರಡೂ ಕಾಣಬೇಕು ಅಂತ ಎರಡೂ ಚೆಕ್ ಮಾಡ್ತಿದ್ರು ಅವಾಗ ಹೆಣ್ಮಕ್ಳಿಗೆ most of the surgeons.
ಹ್ಮ್. ಹ್ಮ್. ಓಹ್! okay. Hmm hmm hmm. Hmm hmm.
Hmm laparoscopy ಅಂತ ಏನ್ ಬಂತು, ಲ್ಯಾಪ್ರೋಸ್ಕೋಪಿ ಅಪೆಂಡಿಸೆಕ್ಟಮಿ ಅಂತ ಏನ್ ಇನ್ವೆಂಟ್ ಆಯ್ತು, ಸ್ಟಾರ್ಟಿಂಗ್ ನಾನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ರಾಯಚೂರಲ್ಲಿ ಟೂ ತೌಸಂಡ್ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ರಾಯಚೂರಲ್ಲಿ.
ಹ್ಮ್. ರಾಯಚೂರಲ್ಲಿ. ಹ್ಮ್. ಹ್ಮ್ ಹ್ಮ್. ಹ್ಮ್.
ಲ್ಯಾಪ್ರೋಸ್ಕೋಪಿ ಬಂದ ತಕ್ಷಣ ತುಂಬಾ patient one one and half day ಮನೆಗೆ ಕಳಿಸ್ಬಿಡು. ಲ್ಯಾಪ್ರೋಸ್ಕೋಪಿ ಅಡ್ವಾಂಟೇಜ್ ಏನಂದ್ರೆ ಕಂಪ್ಲೀಟ್ ಅಪೆಂಡಿಕ್ಸ್ ಏರಿಯಾ, ಸಣ್ಣ ಕರಳು ದೊಡ್ಡ ಕರಳು ಎಲ್ಲ ಪ್ರತಿಯೊಂದು ವಿಜುವಲೈಸ್ ಆಗುತ್ತೆ, ಎಲ್ಲ ಕಾಣಿಸುತ್ತೆ.
ಹ್ಮ್. ಹ್ಮ್. ಓಹೋ! ಎಲ್ಲ ಕಾಣುತ್ತೆ ಕ್ಲಿಯರ್ ಆಗಿ.
ಕರಳು, ಲಿವರು ಎಲ್ಲ, ಗಾಲ್ ಬ್ಲಾಡರು, ದೊಡ್ಡ ಕರಳು, ಸಣ್ಣ ಕರಳು ಎಲ್ಲ ಕಾಣಿಸುತ್ತೆ.
ಹ್ಮ್. ಹ್ಮ್.
ಈಗ ಹೆಣ್ಮಕ್ಳಲ್ಲಿ ನಾವು ಓವರಿನೂ ಚೆಕ್ ಮಾಡ್ಬೋದು ಅದೇ ಸಣ್ಣ ತೂತಲ್ಲಿ.
ಹ್ಮ್. ಹ್ಮ್.
ಒಂದು ಕ್ಯಾಮ್ರಾ ಪೋರ್ಟ್ ಅಂತ ಹೊಕ್ಕಳಲ್ಲಿ ಒಂದು ಹಾಕ್ವಿ, ಟೆನ್ ಎಮ್ ಎಂ ಪೋರ್ಟ್ ಇಷ್ಟು ಚಿಕ್ಕದು, ಎರಡು ಫೈವ್ ಎಮ್ ಎಂ ಪೋರ್ಟ್ ಒಂದು ಎಡಭಾಗಕ್ಕೆ ಒಂದು ಬಲಭಾಗಕ್ಕೆ, ಇವಕ್ಕೆ ವರ್ಕಿಂಗ್ ಪೋರ್ಟ್ಸ್ ಅಂತೀವಿ.
ಓಕೆ. ಹ್ಮ್ ಹ್ಮ್.
ಇವೆರಡು ಹಾಕಿದ ತಕ್ಷಣ ಒಳಗಡೆ ಗ್ಯಾಸ್ ಬಿಡ್ತೀವಿ, ಕಾರ್ಬನ್ ಮೊನಾಕ್ಸೈಡ್ ಸಿ ಒ ಅಂತ.
ಹ್ಮ್.
ಅದರಿಂದ ಸ್ವಲ್ಪ ಅಬ್ಡಮನ್ ದೊಡ್ಡದಾಗತ್ತೆ.
ಹ್ಮ್ ಹ್ಮ್.
ಸೊ ಅದರಿಂದ ನಾವು ನೋಡ್ಕೋತ ಹೋದ್ರೆ, ಟ್ರೇಸ್ ಮಾಡ್ಕೋತ ಹೋದ್ರೆ ನಮ್ಗೆ ಅಪೆಂಡಿಕ್ಸು ಸಿಗುತ್ತೆ, ಓವರಿನೂ ಕಾಣಿಸುತ್ತೆ, ಯೂಟ್ರಸ್ಸು ಕಾಣಿಸುತ್ತೆ.
ಹ್ಮ್. ಇದು ಏನ್ ತೊಂದರೆಗಳಾಗ್ತದೆ ನೆಗ್ಲೆಕ್ಟ್ ಮಾಡಿದ್ರೆ?
ಏನಾಗುತ್ತೆ ಅಂದ್ರೆ ಫಸ್ಟ್ ಅಕ್ಯೂಟ್ ಅಲ್ಲಿ ನೀವು ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟು ಆಪರೇಷನ್ ಮಾಡಿಸ್ಲಿಲ್ಲ ಅಂದ್ರೆ ಅದು ಅಪೆಂಡಿಕ್ಸ್ ರಪ್ಚರ್ ಆಗ್ಬೋದು, ಹೊಡಿಬೋದು, ಒಳಗಿನ ಪಸ್ಸೆಲ್ಲ ಹೊರಗೆ ಬರ್ಬೋದು, ಪರ್ಫೊರೇಷನ್ ಅಂತ ತೂತ್ ಬಿಡ್ಬೋದು, ಅಪೆಂಡಿಕ್ಸ್ ಅಲ್ಲಿ ತೂತ್ ಬಿದ್ದು ಪರ್ಫೊರೇಷನ್ ಆಗ್ಬೋದು.
ಹ್ಮ್, ತೂತು ಬಿಡ್ಬೋದು.
ಒಂದು ಏನೋ ಒಂದು ಇದು ಕಂಟ್ರೋಲ್, ಒಳ್ಳೆ ದೊಡ್ಡ ಆಂಟಿಬಯೋಟಿಕ್ ಹಾಕಿ ನೀವು ಅದನ್ನ ಮುಚ್ಚಿಡ್ಲಿಕ್ಕೆ ಹೋದ್ರೆ ಅದು ಒಂಥರ ಒಂದು ಮಾಸ್ ಆಗತ್ತೆ.
ಹ್ಮ್.
ಆ ಗಡ್ಡೆ ಎದುರು ಗಡ್ಡೆ, ಅದು ಅಪೆಂಡಿಕ್ಸ್ ಗಡ್ಡೆ ಪ್ಲಸ್ ಅದು ಸಣ್ಣ ಕರಳು ದೊಡ್ಡ ಕರಳು ಕೂಡ ಅದ್ರ ಪಕ್ಕಕ್ಕೆಲ್ಲ ಸೇರ್ಕೊಂಡ್ ಬಿಡುತ್ತೆ ಅದರಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಮೆಂಟಮ್ ಅಂತ ಒಂದಿರುತ್ತೆ, ಒಂದು ಲೇಯರ್ ಇರುತ್ತೆ, ಒಂದು ಪದರ ಇರುತ್ತೆ, ಅದು ಸಹಿತ ಹೋಗಿ ಕೂತ್ಕೊಂಡ್ಬಿಡುತ್ತೆ.
ಹ್ಮ್.
ಇದೆಲ್ಲ ಸೇರ್ಕೊಂಡು ಒಂದು ಗಡ್ಡೆ ಆಗ್ಬಿಡುತ್ತೆ.
ಹ್ಮ್.
ಗಡ್ಡೆ ಆದಾಗ ಮಾತ್ರ ಬಹಳ ಕಷ್ಟ ಆಪರೇಷನ್ ಮಾಡೋದು, ಬಹಳ ಕಷ್ಟ ಆಪರೇಷನ್ ಮಾಡೋದು.
ಬಹಳ ಕಷ್ಟ ಆಗುತ್ತೆ. ಓಹ್!
ಈ ಗಡ್ಡೆ ಆದಾಗ ನಾವು ನೋಡಿದಾಗ ಏನದ, ಅದನ್ನು ಹಾರ್ಸ್ನೆಸ್ ಸಿರಮ್ಸ್ ರಜೀಮ್ ಅಂತ ಪ್ಲಾನ್ ಮಾಡ್ತೀವಿ. ಆರು ವಾರ ಪೇಷಂಟ್ಗೆ ಆಂಟಿಬಯೋಟಿಕ್ ಕೊಡ್ತೀವಿ, ಇಂಜೆಕ್ಷನ್ಸ್ ಕೊಡ್ತೀವಿ, ಗ್ಲೂಕೋಸ್ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಆರು ವಾರ ವೇಟ್ ಮಾಡಬೇಕು, ನಡುವೆ ಒಂದೆರಡು ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಬ್ಲಡ್ ಟೆಸ್ಟ್ ಮಾಡಬೇಕು.
ಹ್ಮ್. ಹ್ಮ್.
ಲಾಸ್ಟ್ ಸ್ಕ್ಯಾನಿಂಗ್ ಅಲ್ಲಿ ಪೂರ ಗಡ್ಡೆ ಎಲ್ಲ ಇದಾಗಿದೆ, ಎಲ್ಲ ಕರಗೋಗಿದೆ, ಬರೀ ಅಪೆಂಡಿಕ್ಸ್ ಇದೆ ಅಂದಾಗ ಲ್ಯಾಪ್ರೋಸ್ಕೋಪಿ ಅಪೆಂಡಿಕ್ಸ್ ಮಾಡ್ಬೋದು.
ಅಂದ್ರೆ ಗಡ್ಡೆ ಆಯ್ತು ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಕಷ್ಟ, ತುಂಬಾ ಕಷ್ಟ, ಯಾರೇ ಇರಲಿ ತುಂಬಾ ಕಷ್ಟ, ಅದು ಬಿಡ್ಸೋಕೆ ಆಗಲ್ಲ.
ಹ್ಮ್.
ತೂತು ಬಿದ್ದ ಅಪೆಂಡಿಕ್ಸ್ಗೆ ಅಪೆಂಡಿಕ್ಯುಲರ್ ಆಪ್ಸಿಸ್ ಅಂತ ಏನ್ ಪಸ್ ಏನಾಗಿರ್ತಾವ ಅವಕ್ಕೆ ಇಮಿಡಿಯೇಟ್ಲಿ ಆಪರೇಷನ್ ಮಾಡಿಬಿಡ್ಬೇಕು.
ಹ್ಮ್. ಮಾಡ್ಲೇಬೇಕು.
ಮಾಡಿ ಒಂದು ಹೊಟ್ಟೆಲಿ ಒಂದು ಪೈಪ್ ಇಟ್ಟು ಡ್ರೈನ್ ಅಂತಾರೆ, ಡ್ರೈನ್ ಇಟ್ಟು ಹೊರಗೆ ಬರ್ಬೋದು.
ಹ್ಮ್. ಹ್ಮ್.
ನಲವತ್ತೆಂಟು ತಾಸು ಅಬ್ಸರ್ವ್ ಮಾಡಬಹುದು ಆ ಪೈಪ್ಗೆ ಡ್ರೈನ್ ಏನು ಬಂದಿಲ್ಲ ಅಂತಂದ್ರೆ ಡ್ರೈನ್ ತೆಗಿಬೋದು, ಡಿಸ್ಚಾರ್ಜ್ ಮಾಡಬಹುದು.
ಹ್ಮ್. ಒಂದ್ ವೇಳೆ ಆಪರೇಷನ್ ಮಾಡ್ದಿದ್ರೆ ಪ್ರಾಣಕ್ಕೆ ಕುತ್ತು ಬರ್ತಕ್ಕಂಥದ್ದು ಇದೇನಾ?
ಸರ್ ಪ್ರಾಣಕ್ಕೆ ಸ್ಲೋ ಆಗಿ ಬಂದ್ಬಿಡತ್ತೆ ಸರ್, ಅದು ಇಮಿಡಿಯೇಟ್ಲಿ ಬರಲ್ಲ, ಪ್ರಾಣಕ್ಕೆ ಸ್ಲೋ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ ಕಾಂಪ್ಲಿಕೇಶನ್ಸ್.
ಓಹ್! ಹ್ಮ್. ಓಹ್!
ಗ್ಯಾಂಗ್ರೀನ್ ಆಗೋದು, ಅದು ಸುಟ್ಟೋಗೋದು ಅಪೆಂಡಿಕ್ಸ್ ಒಳಗಡೆ ಗ್ಯಾಂಗ್ರೀನ್ ಅಂದ್ರೆ ಕೊಳ್ತೋಗೋದು, ಪೇಷಂಟ್ ಸೀರಿಯಸ್ ಆಗೋದು, ಸೆಪ್ಟಿಸಿಮಿಯಾ ಅಂತಾರೆ, ಟಾಕ್ಸಿಮಿಯಾ ಅಂತಾರೆ, ಇವೆಲ್ಲ ಕಾಂಪ್ಲಿಕೇಶನ್ಸ್ ಅಲ್ಲಿ ಹೋದ ಅಂತಂದ್ರೆ ಅವ್ನು ವೆಂಟಿಲೇಟರ್ ಮೇಲೆ ಹೋಗ್ತಾನೆ.
ಹ್ಮ್. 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 ವೆಂಟಿಲೇಟರ್‌ಗೆ ಹೋಗ್ಬೇಕಾಗತ್ತೆ.
ಆಮೇಲೆ ಅವನಿಗೆ chest complication, C R D S ಇಂಥವು ಸ್ಟಾರ್ಟ್ ಆಗಿಬಿಡ್ತಾವೆ ಇನ್ಫೆಕ್ಷನ್ ಪಸ್ಸಿಂದ. ಸೊ ಅದರಿಂದ ವೆಂಟಿಲೇಟರ್ಗೆ ಹೋಗ್ತಾನೆ.
ಓಹೋಹೋ!
ಆಮೇಲೆ ಅಲ್ಟಿಮೇಟ್ಲಿ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ, ಹೊಟ್ ಬಾಡಿ ಒಳಗೆ ಪ್ರಾಬ್ಲಮ್ ಇದ್ದಿದ್ದನ್ನು ಹೊರಗೆ ತೆಗೆದ್ರೇನೆ ಬಾಡಿ ರಿಲ್ಯಾಕ್ಸ್ ಆಗ.
ಹ್ಮ್. ರಿಲ್ಯಾಕ್ಸ್ ಆಗ್ತಾ ಹೌದು.
ಬಾಡಿ ಒಳಗಡೆಯಿಂದ ನಾವು ಪ್ರಾಬ್ಲಮ್ ಹೊರಗೆ ತೆಗ್ದಿಲ್ಲ, ಅದನ್ನ ನಾವು ಎಷ್ಟಾದ್ರೂ ಮುಚ್ಕೊಳಕ್ ಹೋಗ್ತೀವಿ, ಅದು that is not correct.
Sir, ಈಗ ಅಪೆಂಡಿಕ್ಸ್ಗೆ ಸಂಬಂಧಪಟ್ಟಂತೆ ಏನೇನು ಟ್ರೀಟ್ಮೆಂಟ್ ಇರುತ್ತೆ? ಈಗ ಅಡ್ವಾನ್ಸ್ ಆಗಿ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ, ಅದು ಹೇಗೆ ಆಪರೇಷನ್ ಮಾಡ್ತಾರೆ?
ಬಂದಿದೆ ಬಂದಿದೆ ಹ್ಮ್ ಚಿಕಿತ್ಸೆ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸಾಧನೆಗಳು, ಅದು ಅಪೆಂಡಿಕ್ಸ್ ಅಂತ ನಾವು ಏನಂತ ಪ್ಲಾನ್ ಮಾಡ್ಬೋದು, ಲ್ಯಾಪ್ರೋಸ್ಕೋಪಿ ಯಾವಾಗ ಮಾಡಬೇಕು, ಓಪನ್ ಕಟ್ ಯಾವಾಗ ಮಾಡಬೇಕು.
ಹ್ಮ್. ಮಾಡಬೇಕು. ಹ್ಮ್.
ಸಾಧನೆಗಳು ಅಂದ್ರೆ ನಾವು blood investigations, routine blood investigations, H I V, H B S G, urine, X-ray chest, ultrasound, ಇವು ಬೇಸಿಕ್.
hmm. hmm. ಹ್ಮ್. ಹ್ಮ್.
ಕಿಡ್ನಿದ್ ಯೂರಿಯಾ ಕ್ರಿಯೇಟ್ನು ಮಾಡಲೇಬೇಕು, ಒಂದು ಲಿವರ್ ಫಂಕ್ಷನ್ ಟೆಸ್ಟು ಮಾಡಲೇಬೇಕು.
ಮಾಡಲೇಬೇಕು. ಹ್ಮ್ ಹ್ಮ್ ಹ್ಮ್.
ಇವು ಬೇಸಿಕ್ ಸರ್ಜಿಕಲ್ ಪ್ರೊಫೈಲ್ ಅಂತಾರೆ ಇದಕ್ಕೆ.
ಓಕೆ. ಹ್ಮ್.
ಸೊ ಶುಗರು ಟೆಸ್ಟ್ ಮಾಡ್ಬೇಕು ಅದರಲ್ಲಿ ರೂಟೀನ್, ಇವೆಲ್ಲ ರೂಟೀನ್. ಪ್ಲಸ್ ಇವಾಗ ಪೇಷಂಟ್ಗೆ ಮಾಸ್ ಆಗಿತ್ತು, ಪೇಷಂಟ್ಗೆ ಅಪೆಂಡಿಸೈಟಿಸ್ ಆಗಿ ಅಲ್ಲಿ ಒಳಗಡೆ ಪರ್ಫರೇಟ್ ಆಗಿ ಪಸ್ ಲೀಕ್ ಆಗಿದೆ ಅಂತ ಅಲ್ಟ್ರಾಸೌಂಡ್ ಅಲ್ಲಿ ಕೊಟ್ಟರೆ ಇವು ಹೈಯರ್ ಸ್ಟಡೀಸ್ಗೆ ಹೋಗ್ಬೋದು.
ಹ್ಮ್. ಹ್ಮ್.
ನಾವು ಸಿ ಟಿ ಸ್ಕ್ಯಾನ್ ಮಾಡಿಸ್ಬೇಕು ಅವಾಗ.
ಓ. ಓಕೆ. ಹಾಂ ಹಾಂ ಹಾಂ.
ಸಿ ಟಿ ಸ್ಕ್ಯಾನ್, ಅದಕ್ಕೆ ಸಿ ಇ ಸಿ ಟಿ ಅಂತಾರೆ.
ಹ್ಮ್.
ಓರಲ್ ಕಾಂಟ್ರಾಸ್ಟ್ ಅಂತ ಬರುತ್ತೆ ಔಷಧ.
ಹ್ಮ್.
ಪೇಷಂಟ್ಗೆ ರಾತ್ರಿ ಎಲ್ಲ ಖಾಲಿ ಹೊಟ್ಟೆ ಇಟ್ಟು ಬೆಳಗ್ಗೆ ಅದು ನೀರು ಕುಡಿಸ್ತೀವಿ, ಅದು ಔಷಧ ಹಾಕಿ ಒಂದು ಒಂದು ಇಂಜೆಕ್ಷನ್ ಕೊಡ್ತೀವಿ ಡೈ.
ಹ್ಮ್. ಔಷಧ ಹಾಕಿ. ಹ್ಮ್. ಹ್ಮ್.
ಅದು ಎಲ್ಲೆಲ್ಲಿ ಹೋಗುತ್ತೆ ಅದು ಡೈ, ಅಲ್ಲಿ ಒಂದು six seven hours eight hours ತನಕ ಅದನ್ನ ಎಲ್ಲ ಹೋಗುವವರೆಗೂ ವೇಟ್ ಮಾಡ್ತೀವಿ, ಫಿಲಿಮ್ಸ್ ತಕ್ಕೊಳ್ಳಲ್ಲ.
ಹ್ಮ್.
ಆಮೇಲೆ ಫಿಲಿಮ್ಸ್ ತಕ್ಕೊಳ್ತೀವಿ, ಅದೆಲ್ಲಿ ರೀಚ್ ಆಗಿದೆ, ಎಲ್ಲಿ ಲೀಕ್ ಆಗ್ತಾ ಇದೆ, ಎಲ್ಲಿ ಲೀಕ್ ಆಗ್ತಾ ಇದೆ ಹಾಂ ಕಾಣಿಸುತ್ತೆ, ಕ್ಲಿಯರ್ ಕಟ್ ಕಾಣಿಸುತ್ತೆ.
ಎಲ್ಲಿ ಲೀಕ್ ಆಗ್ತಿದೆ? ಓಹೋ! ಅಂದ್ರೆ ಎಲ್ಲಿ ತೊಂದರೆ ಆಗೋದು ಕಾಣಿಸುತ್ತೆ. ಸಿ ಟಿ ಸ್ಕ್ಯಾನಲ್ಲಿ ಎಷ್ಟು ಹರಿದಿದೆ
apedix ಎಷ್ಟು ಉಳಿದಿದೆ, ಎಷ್ಟು ಹರಿದಿದೆ, ಏನಾಗಿದೆ, ಇಲ್ಲಿ ಯಾವ ಪಾರ್ಟ್ ಹರಿದಿದೆ, ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಕ್ಲಿಯರ್ ಆಗಿ ಕಾಣಿಸ ಕಾಣಿಸುತ್ತೆ. ಹ್ಮ್. ಆವಾಗ ಮುಂದೆ ಏನ್ ಮಾಡ್ಬೇಕಂತೇಳಿ.
ಹಾ, ಅವಾಗ ಏನಿದೆ ಸರ್, ಅವಾಗ ಮುಂದೆ ಏನ್ ಮಾಡಬೇಕು, ಈ ಟೈಮಲ್ಲಿ ಅಪೆಂಡಿಕ್ಸು ಪರ್ಫೆಕ್ಟ್ ಆದಾಗ, ಆಮೇಲೆ ಅಪೆಂಡಿಕ್ಸ್ ಮಾಸ್ ಗಂಟಾದಾಗ ಲ್ಯಾಪ್ರೋಸ್ಕೋಪಿ ಮಾಡೋದು ಸ್ವಲ್ಪ ವಿಚಾರ ಮಾಡಿ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸ್ಪೆಷಲಿ ಮಾಸ್ ಗಂಟಿದ್ದಾಗ ಲ್ಯಾಪ್ರೋಸ್ಕೋಪಿ ಅಪೆಂಡಿಕ್ಸ್ ಅಡ್ವೈಸ್ ಮಾಡೋದಿಲ್ಲ ನಾನು, as a senior surgeon I don't advise.
ಮಾಡೋದಿಲ್ಲ. Okay.
Wait ಅಂತ ಹೇಳ್ತೀನಿ, ವೇಟ್ ಅಂಡ್ ವಾಚ್.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಪರ್ಫರೇಟೆಡ್, ಆಮೇಲೆ ಸೀಲ್ಡ್ ಅಪೆಂಡಿಕ್ಸ್ ಹಿಂಗೆಲ್ಲ ಬರ್ತಾವ.
ಹ್ಮ್ ಹ್ಮ್.
ಅವೆಲ್ಲ ಕರಳೋಗಿ ಒಂದ್ ಕಡೆ ಪೆರಿಟೋನಿಯನ್ ವಾಲ್ ಅಂತ ಅಲ್ಲೋಗಿ ಅಂಟ್ಕೊಂಡಿರ್ತಾವ.
ಓಕೆ. ಹಾಂ.
ಎಕ್ಸ್ಪೀರಿಯನ್ಸ್ ಇದ್ರೆ ಅದನ್ನ ಬಿಡಿಸಿ ಅಪೆಂಡಿಕ್ಸ್ ಅಂತ ತಕೋಬೇಕು.
ತಕ್ಕೋಬೋದು.
ಇಲ್ಲ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದ್ರೆ ಸೀದಾ ಕೊಯ್ದು ಆಪರೇಷನ್ ಮಾಡಿ ಅಪೆಂಡಿಕ್ಸ್ ತೆಗೆದು ಸ್ಟಿಚಸ್ ಹಾಕ್ಬೇಕು. ಇದು ಲ್ಯಾಪ್ರೋಸ್ಕೋಪಿ ಯಾವಾಗ ಮಾಡಬೇಕು, ಯಾವಾಗ ಮಾಡಬೇಕು, ಇದು ನಿಮಗೆ ಐಡಿಯಾ ಕೊಡ್ತಾ ಇದ್ದೀನಿ.
ಹ್ಮ್. ಅಪೆಂಡಿಕ್ಸ್ ಅಂತ ಕಾಯಿಲೆಗಳು ಮನುಷ್ಯನಿಗೆ ಬರಬಾರದು, ಒಂದು ಆರೋಗ್ಯ ಚೆನ್ನಾಗಿರ್ಬೇಕು, ಹೊಟ್ಟೆಯ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು?
ಮೆಡಿಟೇಷನ್, ಯೋಗ ಯೋಗ ಮಾಡೋದು ಒಳ್ಳೆ.
ಒಳ್ಳೇದು. ಹ್ಮ್.
ಬಟ್ ಏನಿದೆ ಸರ್, ಅಪೆಂಡಿಕ್ಸ್ ಲಕ್ ಅದು.
ಹ್ಮ್. ಹ್ಮ್.
So it happens, it doesn't happens. ಇವರು ಇಷ್ಟು ಹೆಲ್ದಿ ಇರ್ತಾರೆ, ಅವ್ರಿಗೂ ಅಪೆಂಡಿಕ್ಸ್ ಆಗಿರುತ್ತೆ.
ಅಪೆಂಡಿಕ್ಸ್ ಆಗಿರ್ತದೆ.
ಈಗ ಜಿಮ್ಮಿಂದ ಹೋಗಿ ಬಂದು ಹುಡುಗರು ಹದಿನೇಳು ಹದಿನೇಳು ಹದಿನೆಂಟು ವರ್ಷ ಹುಡುಗರು ಕರ್ಕೊಂಡು ಬರ್ತಾರ, ಏನ್ ಸರ್ ಅವ್ನು ಜಿಮ್ಗೆ ಹೋಗ್ತಾನ, ಫಿಟ್ ಸ್ಟಡಿ ಇದ್ದಾನೆ, ಹಂಗಿದ್ದಾನೆ, ಅವನಿಗೆ ಅಪೆಂಡಿಕ್ಸ್.
ಹ್ಮ್. ಹ್ಮ್. ಫಿಟ್ ಸ್ಟ್ರಾಂಗ್ ಇದ್ದಾನೆ, ಎಲ್ಲ ಇದ್ದಾನೆ. ಹ್ಮ್.
ಸೊ it is, ಅದೇ ಹೇಳ್ತಾ ಇದ್ದೀರಲ್ಲ, ಪ್ರತ್ಯೇಕ ಕಾರಣ ಅಂತ ಇಲ್ಲ, ಅಪೆಂಡಿಕ್ಸ್ ಆಗ್ಬೇಕಂತ ಪ್ರತ್ಯೇಕ ಕಾರಣ ಇಲ್ಲ.
ಹ್ಮ್. ಇಲ್ಲ ಇಲ್ಲ ಇಲ್ಲ. ಹ್ಮ್.
ನಿಮ್ಮ ಸ್ವಾಸ್ಥ್ಯ ನೀವು ಚೆನ್ನಾಗಿ ಹೆಂಗ್ ಇಟ್ಕೋಬೇಕಂತಂದ್ರೆ ಬೆಸ್ಟ್ is walking, cycling. ಈಗ ನಮ್ಮ ಡಾಕ್ಟರ್ಸ್ ಎಲ್ಲ ಸೈಕ್ಲಿಂಗ್ ತುಂಬಾ ಜನ ಹೋಗ್ತಾರೆ, ತುಂಬಾ ಜನ ಸೈಕ್ಲಿಂಗು ಜಾಗಿಂಗು ಎಲ್ಲ ಮಾಡ್ತಾ ಇದ್ದಾರೆ.
ತುಂಬಾ ಜನ ಹೋಗ್ತಾರೆ. ಹೌದು. ಹ್ಮ್.
ಸ್ವಲ್ಪ ಜನ ಡಾಕ್ಟರ್ಸ್ ಜಿಮ್ ಜಾಯ್ನ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಜನ ಯೋಗ ಜಾಯ್ನ್ ಆಗಿದ್ದಾರೆ.
ಹ್ಮ್.
ಎಲ್ಲರಿಗಿಂತ ಬೆಸ್ಟ್ ಅಂದ್ರೆ ಯೋಗ.
ಯೋಗ. ಹ್ಮ್.
ಯೋಗ ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಒಂದು ಹೊಸ ಬ್ಯಾನ್ ಇದೆ ಇಂಡಿಯಾದಲ್ಲಿ.
ಹೌದು. ಹ್ಮ್.
ಇದೆಲ್ಲ ಜಂಕ್ ಫುಡ್ ತಿಂದು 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 ಅದರಿಂದನೂ ಈ ಅಪೆಂಡಿಸೈಟಿಸ್ ಆಗ್ತದಂತ ಇವಾಗ ಒಂದು ಸ್ಟಡಿ ಬಂದಿದೆ.
ಜಂಕ್ ಫುಡ್ಡು ಅದು ಇದು ಇದು. ಹ್ಮ್.
ಸೊ ಇದಕ್ಕೆಲ್ಲ ಬೆಸ್ಟ್ ಅಂತಂದ್ರೆ ಯೋಗ ಮಾಡೋದು
ಓ, ಒಳ್ಳೇದು ಸರ್. ಊಟದ ವಿಷಯಕ್ಕೆ ಬಂದಾಗ ಈ ಅಪೆಂಡಿಕ್ಸ್ ಬರಬಾರ್ದು ಅಂತಂದಾಗ ಯಾವ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊ ಆದ್ರೂ ಪ್ರಕಾರ ಹ್ಮ್
ಬಟ್ ನಮ್ಮ ಸ್ಟಡಿ ಪ್ರಕಾರ ನಾನ್ ವೆಜಿಟೇರಿಯನ್ ಒಂದು ಸ್ವಲ್ಪ ಜಾಸ್ತಿ ತಿನ್ನೋರಿಗೆ ಇದು ಬರಬಹುದು.
ಬರಬಹುದು ಅನ್ನುವಂಥದ್ದು.
ಡ್ರಿಂಕ್ಸ್ ಯಾರು ಆಲ್ಕೋಹಾಲ್, ಎಕ್ಸಸ್ ಆಲ್ಕೋಹಾಲ್ ಯಾರು ತಗೋತಾರೆ ಅವರಿಗೆ ಲಿವರ್ ಸಿರೋಸಿಸ್ ಅಂತ ಆಗತ್ತೆ, ಪೋರ್ಟಲ್ ಹೈಪರ್ ಟೆನ್ಷನ್ ಅಂತ ಅಂತ ಆಗತ್ತೆ.
ಹ್ಮ್ ಹ್ಮ್. ಹೌದು. ಹ್ಮ್.
ಅದರಿಂದ ರಕ್ತದ ನಳಿ ಎಲ್ಲ ಇಲ್ಲಿ ಗಂಟಲದಲ್ಲಿ ಅಂತ ಇರುತ್ತೆ, ವೆರಿಸಸ್ ಅಂತಾರೆ ಅದಕ್ಕೆ, ನಳಿಗಳು ಅವು ಹೊಡಿತಾವ.
ನರಗಳು. ಓಕೆ. ಹ್ಮ್.
ಯಾರು ನೀವು ಕೇಳಿರ್ಬೇಕು, ಯಾರೋ ಅವ್ನು ಕುಡಿತಿದ್ದ ನೋಡ್ರಿ, ಅವನು ವಾಂತಿ ಮಾಡ್ಕೊಂಡು ರಕ್ತ ವಾಂತಿ ಮಾಡಿ ಕಾರ್ಕೊಂಡು ಸತ್ತ ಅಂತ.
ಹೌದೌದು. ಹ್ಮ್.
ಸೊ ಅದು ಏನಿದೆಯಲ್ಲ ಅದು ವೆರಿಸಸ್ ಅಂತ ಆಗತ್ತೆ.
ಹ್ಮ್.
ಕೆಳಗಡೆ ಸಂಡಾಸ್ ಜಾಗಕ್ಕೂ ಆಗ್ಬೋದು, ಇಲ್ಲಿನೂ ಆಗ್ಬೋದು. ಸೊ ಇದನ್ನೇನಿದೆ ಸ್ಟಾರ್ಟಿಂಗು ಬ್ಯಾಂಡಿಂಗ್ ಅಂತ ಮಾಡ್ತಾರೆ.
ಓ ಓ. ಹ್ಮ್.
ಆ ವೆರಿಸಸ್ ಆ ವೇನ್ಸಿನ ಎಂಡೋಸ್ಕೋಪಿ ಮಾಡಿ ಅಲ್ಲೇ ಬ್ಯಾಂಡ್ಸ್ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಓ. ಹ್ಮ್.
ಸೊ ಅದು ಬಹಳ ಚೆನ್ನಾಗಿ ಟ್ರೀಟ್ಮೆಂಟ್, ಅದು ಸ್ಟಾಪ್ ಆಗಿಬಿಡುತ್ತೆ, ಬ್ಲೀಡಿಂಗ್ ಸ್ಟಾಪ್ ಆಗಿಬಿಡುತ್ತೆ.
ಟ್ರೀಟ್ಮೆಂಟ್ ಈಗ ಕೆಳಗಡೆ ಆಯ್ತು ಅಂತಂದ್ರೆ ಅಲ್ಲಿ ಕೂಡ ಬ್ಯಾಂಡಿಂಗ್ ಮಾಡ್ಬೋದು.
ಕೆಳಗಡೆನೂ ಬ್ಯಾಂಡಿಂಗ್ ಮಾಡ್ಬೋದು, ಬ್ಯಾಂಡಿಂಗ್ ಮಾಡ್ಬೋದು ವೆರಿಸಸ್ಗೆ ಕೊಲೊನೋಸ್ಕೋಪಿ ಬ್ಯಾಂಡಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಸರ್, ಒಳ್ಳೆಯ ಮಾಹಿತಿಯನ್ನು ಕೊಟ್ರಿ. ಅಪೆಂಡಿಕ್ಸ್ ಅಂದ್ರೆ ಏನು, ಅದು ಏನು ಕೆಲಸ ಮಾಡ್ತದೆ, ಬಂದ್ರೆ ಏನು ತೊಂದರೆ ಆಗ್ತದೆ ಮತ್ತು ಅದಕ್ಕೇನು ಟ್ರೀಟ್ಮೆಂಟ್ ಇದೆ ಅನ್ನೋದನ್ನು ಕುರಿತು ಜೊತೆಗೆ.